ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆಯ ಸಕ್ಸಸ್ಫುಲ್ ಮ್ಯಾಚ್ ಬಳಿಕ ಇವತ್ತು ಇನ್ನೊಂದು ಮ್ಯಾಚ್ ಇರುತ್ತೆ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಇವತ್ತಿನ ಎರಡನೇ ಪಂದ್ಯದಲ್ಲಿ ತಮಿಳ್ ತಲೈವಸನ್ನು ಎದುರಿಸಲಿದ್ದಾರೆ ಬೆಂಗಳೂರು ಬುಲ್ಸ್ ಅವರು. ಸೊ ನಿನ್ನೆಯ ಗೆಲುವು ಸಖತ್ ಕಾನ್ಫಿಡೆನ್ಸ್ ಅಂತಲೂ ಕೊಟ್ಟೇ ಇರುತ್ತೆ. 4ಕ್ಕೆ 4 ವಿನ್ ಆಗೋ ಮುಖಾಂತರ ಮುನ್ನುಗ್ತಾ ಇದ್ದಾರೆ ಬುಲ್ಸು. 5ಕ್ಕೆ 5 ವಿನ್ ಆಗ್ಬೋದಾ ಇವತ್ತು ಅಂತ ಮ್ಯಾಚ್ನ ಕುರಿತಾದ ಅನಾಲಿಸಿಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಗಣೇಶ್ ಅವರು ಹೇಗೆ ರೋಚಕವಾಗಿ ಅದ್ಭುತವಾಗಿ ಪಂದ್ಯವನ್ನು ವಿನ್ ಮಾಡಿಸ್ಕೊಟ್ಟಿದ್ರು ಅಂತ ತಮ್ಮೆಲ್ಲರಿಗೂ ಗೊತ್ತೇನಿದೆ, ನೋಡಿರ್ತೀರ. ಅದೇ ರೀತಿ ಇವತ್ತು ಕೂಡ ಮತ್ತೊಂದು ಎಕ್ಸೈಟಿಂಗ್ ಮ್ಯಾಚ್ ಬರೋದಕ್ಕಿದೆ. Bengaluru Bulls versus Tamil Thalaivas ಇವತ್ತು ಮುಖಾಮುಖಿ ಆಗ್ತಾ ಇದ್ದಾರೆ. ಸೊ ಅದ್ಭುತವಾಗಿರುತ್ತೆ ಖಂಡಿತವಾಗ್ಲೂ. ಅರ್ಜುನ್ ದೇಶ್ವಾಲ್ ಅತ್ಯುತ್ತಮವಾದ ಫಾರ್ಮ್ನಲ್ಲಿದ್ದಾರೆ, ಬೆಂಗಳೂರು ಬುಲ್ಸ್ ಕೂಡ ಅತ್ಯುತ್ತಮವಾದ ಫಾರ್ಮ್ನಲ್ಲಿದ್ದಾರೆ. ಹಾಗಾಗಿ ಸಖತ್ತಾಗಂತೂ ಇರುತ್ತೆ ಇವತ್ತಿನ ಬ್ಯಾಟಲ್ ಕೂಡ. ಸೊ ಬ್ಯಾಕ್ ಟು ಬ್ಯಾಕ್ ಪಂದ್ಯ ಇರೋದು ಬೆಂಗಳೂರಿಗೆ. ಸೊ ನಿನ್ನೆ ಒಂದು ಪಂದ್ಯ ಇತ್ತು, ಇವತ್ತು ಕೂಡ ಒಂದು ಪಂದ್ಯ ಇದೆ. ಆದರೆ ಸತತ 4 ಜಯಗಳಿಂದ ಬುಲ್ಸು ತುಂಬಾ ಕಾನ್ಫಿಡೆನ್ಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಪಾಯಿಂಟ್ಸ್ ಟೇಬಲ್ನತ್ತ ಬರೋದಾದರೆ 4 ಮ್ಯಾಚ್ ವಿನ್ ಆಗೋ ಮುಖಾಂತರ 4ನೇ ಸ್ಥಾನದಲ್ಲಿದ್ದಾರೆ ಬುಲ್ಸು. ಇವತ್ತೇನಾದರೂ ಗೆದ್ದರೆ 3ನೇ ಸ್ಥಾನಕ್ಕೆ ಹೋಗೋ ಚಾನ್ಸ್ ಇದೆ. ಹಾಗೆಯೇ ಸ್ಕೋರ್ ಡಿಫ್ರೆನ್ಸ್ ಏನಾದರೂ ಜಾಸ್ತಿ ಮಾಡಿಕೊಂಡ್ರೆ 2ನೇ ಸ್ಥಾನಕ್ಕೆ ಹೋಗೋ ಚಾನ್ಸ್ ಕೂಡ ಇರುತ್ತೆ. ಸೊ ಅದ್ಭುತವಾಗಿ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಈ ಯಂಗ್ ಬಾಯ್ಸ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಕಮ್ಬ್ಯಾಕ್ ಆಗಿದೆ. ಇನ್ನು ಈ ತಮಿಳ್ ತಲೈವಾಸ್ ಮತ್ತು ಬೆಂಗಳೂರು ಬುಲ್ಸ್ ಈವರೆಗಿನ ಹೆಡ್ ಟು ಹೆಡ್ ನೋಡಿದ್ರೆ ಬುಲ್ಸ್ ಮಾತ್ರ ಸಖತ್ತಾಗಿ ಸ್ಟ್ರಾಂಗ್ ಆಗಿದ್ದಾರೆ. ಬಂದಾಗಲೆಲ್ಲ ಡಾಮಿನೇಟ್ ಮಾಡಿದ್ದಾರೆ ಅಂತ ಇದರಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. 16 ಪಂದ್ಯ ತಮಿಳ್ ತಲೈವಾಸ್ ಮತ್ತು ಬೆಂಗಳೂರು ಮುಖಾಮುಖಿಯಾಗಿದ್ದಾರೆ. ಬರೋಬ್ಬರಿ 12 ಪಂದ್ಯವನ್ನು ಬುಲ್ಸೇ ವಿನ್ ಆಗಿದ್ದಾರೆ. ಕೇವಲ 4 ಪಂದ್ಯ ಅಷ್ಟೇ ತಮಿಳ್ ತಲೈವಾಸ್ ವಿನ್ ಆಗೋಕ್ಕಾಗಿರೋದು. ಹಾಗಾಗಿ ಬಲಿಷ್ಠವಾಗಿದೆ ಹೆಡ್ ಟು ಹೆಡ್ ಕೂಡ ಬೆಂಗಳೂರು ಬುಲ್ಸ್ ಮತ್ತು ತಮಿಳ್ ತಲೈವಾಸ್ ನಡುವೆ ಬೆಂಗಳೂರು ಬುಲ್ಸ್ದು. ಸೊ ಇವತ್ತಿನ ಪಂದ್ಯಕ್ಕೆ ಹೆಡ್ ಟು ಹೆಡ್ ಹೇಗೆ, ಸಾರಿ, ಇವತ್ತಿನ ಪಂದ್ಯಕ್ಕೆ ಪ್ಲೇಯಿಂಗ್ 7 ಹೇಗಿರ್ಬೋದು ಅಂತ ನೋಡೋದಾದರೆ ಯೋಗೇಶ್ ಕ್ಯಾಪ್ಟನ್ಸಿ ಸಖತ್ತಾಗಿ ವರ್ಕ್ ಆಗ್ತಿದೆ. ಹಾಗೆಯೇ ಇನ್ನೊಂದು ಕಡೆ ದೀಪಕ್ ಇರ್ತಾರೆ, ಸಂಜಯ್, ಸತ್ಯಪ್ಪ ಮಟ್ಟಿ, ಜಿತೇಂದ್ರ ಡಿಫೆಂಡರ್ ಆಗಿ ಕೆಲಸ ಮಾಡಿದ್ರೆ ಆಕಾಶ್ ಶಿಂಡೆ ಮತ್ತು ಅಲಿ ರೇಜಾ ರೈಡರ್ಸ್ ಆಗಿ ಇವತ್ತು ಇರ್ತಾರೆ. ಸೊ ಆಶೀಶ್ ಮಲಿಕ್ ಏನಾದರೂ ಇಂಜುರಿಯಿಂದ ಹೊರ ಬಂದರೆ ಖಂಡಿತವಾಗ್ಲೂ ಆಶೀಶ್ ಮಲಿಕನ್ನೇ ತಗೊತಾರೆ ಆಕಾಶ್ ಶಿಂಡೆ ಅವರ ಬದಲು. ಸೊ ನೋಡೋಣ, ಗಣೇಶ್ ಅವರನ್ನ ಮ್ಯಾಚ್ನಲ್ಲೇ ಆಡ್ಸಿದ್ರು ಆಡಿಸ್ಬೋದು. ನಿನ್ನೆ ಇನ್ಸ್ಪೈರಿಂಗ್ ವಿಕ್ಟರಿ ಬಳಿಕ ಆಕಾಶ್ ಶಿಂಡೆ ಅವರ ಜಾಗದಲ್ಲಿ ಗಣೇಶ್ ಅವರನ್ನೇ ಸ್ಟ್ರೇಟ್ ಅವೇ ಆಡ್ಸಿದ್ರು ಆಡ್ಸಿದ್ರು. ಇಲ್ಲಾಂದರೆ ಯಾವಾಗಿನ ಥರ ಮೇನ್ ಮೇನ್ ಟೈಮ್ನಲ್ಲಿ do or die situation ಅಥವಾ ಎರಡು ರೈಡರ್ಸ್ ಔಟ್ ಆದಾಗ ಇವಾಗ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ತಾ ಇದ್ದಾರೆ. ಅದೇ ರೀತಿ ಕೂಡ ಮಾಡ್ಕೊಳ್ಬೋದು ಬೆಂಗಳೂರು ಬುಲ್ಸ್ ತಂಡ, ಹೇಳೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಈ ರೀತಿ ಪ್ಲೇಯಿಂಗ್ 7 ಆಡಿಸ್ಬೋದು. ಸೊ ಪಂದ್ಯಕ್ಕನುಗುಣವಾಗಿ ಚೇಂಜಸ್ಗಳು ಮಾಡೋದು ಇದ್ದೇ ಇರುತ್ತೆ. ಸೊ ಡಿಫೆಂಡರ್ಸ್ ಸ್ವಲ್ಪ ಮಿಸ್ಟೇಕ್ಸ್ಗಳನ್ನು ಮಾಡ್ತಾರೆ ನಿನ್ನೆ. ಸೊ ಅದನ್ನು ಇವತ್ತು ಕಡಿಮೆ ಮಾಡಲೇಬೇಕು ಖಂಡಿತವಾಗ್ಲೂ, ಯಾಕಂದರೆ ತುಂಬಾ ಮಿಸ್ಟೇಕ್ಗಳಾಯಿತು ನಿನ್ನೆ. ಸೊ ಅದನ್ನು ಇವತ್ತು ತಡಿಬೇಕು. ಸೊ ಅದನ್ನು ನೋಡಿಕೊಂಡು ಬಂದರೆ ಇವತ್ತು ಮ್ಯಾಚ್ ಕೂಡ ವಿನ್ ಆಗ್ಬೋದು ಖಂಡಿತವಾಗ್ಲೂ. ಸೊ ಪವನ್ ಶೆರಾವತ್ ಕೂಡ ಇಲ್ಲ. ಸೊ ಡಿಸಿಪ್ಲಿನರಿ ಮ್ಯಾಟರ್ಸ್ ಅಂತ ತಮಿಳ್ ತಲೈವಾಸ್ ಅವರು ಸ್ವಲ್ಪ ಹಾರ್ಶ್ ಕಾಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಪವನ್ ಶೆರಾವತ್ ಅವ್ರನ್ನ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ಟೀಮ್ನಿಂದ ಅಂತೂ ತೆಗೆದಿದ್ದಾರೆ. ಅರ್ಜುನ್ ದೇಶ್ವಾಲ್ ಮೇಲೆ ಎಲ್ಲ ಜವಾಬ್ದಾರಿ ಬಿದ್ದಿದೆ ಖಂಡಿತವಾಗ್ಲೂ. ಸೊ ಅವರೇನಾದರೂ ಡಿಲಿವರ್ ಮಾಡೋಕ್ಕಾಗಿಲ್ಲ ಅಂದರೆ ತಮಿಳ್ ತಲೈವಾಸ್ಗೆ ತುಂಬಾ ಕಷ್ಟ ಇದೆ ಅಂತಲೇ ಹೇಳ್ಬೋದು. ಇನ್ನೊಬ್ಬ ರೈಡರ್ ಅಂದರೆ ನರೇಂದರ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಜಾಸ್ತಿ ಏನು ಮಾಡಿಲ್ಲ ಈ ಸೀಸನ್ನಲ್ಲಿ ಅವರು ರೈಡಿಂಗನ್ನು. ಸೊ ಹಾಗಾಗಿ ಜಾಸ್ತಿ ಇರೋದು ಅರ್ಜುನ್ ದೇಶ್ವಾಲ್ ಮೇಲೇ. ಸೊ ನೋಡೋಣ, ಅವ್ರನ್ನೊಂದು ಟ್ಯಾಕಲ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಅಂತ ಅನಿಸುತ್ತೆ ಈ ಮ್ಯಾಚ್ನಲ್ಲಿ. ಸೊ ಇದಾಗಿತ್ತು ಈ ವಿಡಿಯೋ. ಇವತ್ತಿನ ಮ್ಯಾಚ್ ಕುರಿತಾಗಿ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ಪೋರ್ಟ್ಸ್ ಇನ್ ಕನ್ನಡ. ಯಾರು ವಿನ್ ಆಗ್ಬೋದು ಇವತ್ತು ಅಂತ ಪ್ರಿಡಿಕ್ಟ್ ಮಾಡಿ ತಿಳಿಸಿ. Thank you.